ಈ ಒಂದು ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವದ
ಸಾವಧಾನ್. ರೆಡಿ. ವಂದೇ ಮಾತರಂಗೆ ಶುರು ಕರ್. National salute. ರಾಷ್ಟ್ರಗೀತೆ ಶುರು ಕರ್.
ವಾಣಿಜ್ಯ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲರಾದಂತಹ ಉಮರ್ ಫಾರೂಕ್ ಸರ್ ಹಾಗೂ ನಿಜಲಿಂಗಪ್ಪ ಅಂತಾರಾಷ್ಟ್ರೀಯ ಸಿಬಿಎಸ್ಇ ಶಾಲೆಯ ಪ್ರಾಂಶುಪಾಲರಾದ ಶ್ರೀಮತಿ ಜ್ವಾಲಾ ರೇಕಡೆ ರೋಕಡೆ, ಎಂಪಿ ಪ್ರಕಾಶ ಪ್ರೌಢಶಾಲಾ ಮುಖ್ಯ ಶಿಕ್ಷಕರಾದಂತಹ ಪುಷ್ಪ ಎಂಎಸ್, ಎಸ್ ನಿಜಲಿಂಗಪ್ಪ ಬಾಲಕುಟೀರ ವಿಭಾಗದ ಮುಖ್ಯಸ್ಥರಾದಂತಹ ಶ್ರೀಮತಿ ಅಶ್ವಿನಿ ಮೇಡಂ ಎಲ್ಲರೂ ಕೂಡ ವೇದಿಕೆಯನ್ನ ಅಲಂಕರಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಸತ್ತಂತಿಹರನ್ನು ಬಡಿದೆಚ್ಚರಿಸು, ಕಚ್ಚಾಡುವರನ್ನು ಕೂಡಿಸಿ ಒಲಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರ್ ಸುರಿಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಹರಸು ಎಂದು ರಾಷ್ಟ್ರಕವಿ ಕುವೆಂಪುರವರ ನುಡಿಗಳನ್ನು ಸ್ಮರಿಸುತ್ತಾ ಎಸ್ ನಿಜಲಿಂಗಪ್ಪ.